ಸರ್ ಹೇಳಿ ಸರ್, ಏನಾಗಿದೆ ಸಮಸ್ಯೆ ಏನಾಗಿದೆ?
ನಮ್ಮ ಗೋರಿನ ಬೆಲೆಗೆ ಹೋಗೋಕ್ಕೆ ದಾರಿನೇ ಇಲ್ದಿರಾಗಿದೆ. ರೋಡನ್ನ ಬಂದ್ ಮಾಡಿಬಿಟ್ಟಿದ್ದಾರೆ. ನಕಾಸಿ ದಾರಿಗೆ ಅರ್ಜಿ ಹಾಕೊಂಡಿದ್ರು ನಮ್ಮ ಊರವರೆಲ್ಲ ಸೇರ್ಕೊಂಡು. ನಕಾಸಿ ದಾರಿ ಬಿಡಿಸ್ದಿರಾ ಮತ್ತೆ ಈಗ ಸಂಪರ್ಕ ಇರೋ ಊರಿಗೆ ಸಂಪರ್ಕ ಇರೋ ದಾರಿನೂ ಬಂದ್ ಮಾಡಿಬಿಟ್ಟಿದ್ದಾರೆ, ಗುಂಡಿ ತೆಗೆದ್ಬಿಟ್ಟಿದ್ದಾರೆ. ಇದಕ್ಕೆ ತೊಂದರೆ ಆಗ್ತಾ ಇದೆ ನಮಗೆ. ಊರಿಗೆ ಹೋಗೋಕ್ಕೆ ಆಗ್ತಾನೇ ಇಲ್ಲ, ಯಾವುದೇ ಸಂಪರ್ಕ ಇಲ್ದಿರಂಗೆ ಆಗ್ಬಿಟ್ಟಿದೆ ಊರಿಗೆ.
ಯಾರು ಅಧಿಕಾರಿಗಳು?
ನಮ್ಮದು ನಮಗೆ ಒಂದು ಒಂದು ಸ್ಕೂಟ್ರ್ ಹೋಗೋಕ್ಕೂ ಆಗ್ತಾ ಇಲ್ಲ, ಕಾರ್ ಹೋಗೋಕೆ ಆಗ್ತಾ ಇಲ್ಲ, ಒಂದು ಹಾಲು ತೊಗೊಂಡು ಹೋಗೋಕೆ ಆಗ್ತಾ ಇಲ್ಲ, ಆಸ್ಪತ್ರೆಗೆ ಹೋಗೋಕೆ ಆಗ್ತಾ ಇಲ್ಲ, ಮಕ್ಕಳು ಸ್ಕೂಲ್ಗೆ ಹೋಗೋಕೆ ಆಗ್ತಾ ಇಲ್ಲ, ಮತ್ತು ಒಂದು ರೈತರು ಒಂದು ಏನೇ ಒಂದು ಸಾಮಾನು ತರಕ್ಕೆ ಆಗ್ತಾ ಇಲ್ಲ, ಏನೇ ವಯಸ್ಸಾದವ್ರು ಹುಷಾರಿದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕೆ ಆಗ್ತಾ ಇಲ್ಲ. ಆ ಥರ ಪರಿಸ್ಥಿತಿಯಲ್ಲಿ ಇದ್ದೀವಿ ಗ್ರಾಮಸ್ಥರು. ನಾವು ಇವ್ರನ್ನ ವಿ ಎನು ಮತ್ತು ತಹಸೀಲ್ದಾರ್, ನೆಲಮಂಗಲ ತಹಸೀಲ್ದಾರ್ನ ರಘುಪತಿ ಅವ್ರನ್ನ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ನಮಗೆ ಈ ಥರ ತೊಂದರೆ ಆಗಿದೆ ನೋಡಿ ಬಂದು ಇದನ್ನ ಗುಂಡಿ ಹೊಡೆಸಿದ್ದೀರಲ್ಲ, ಇದನ್ನ ತೆರವುಗೊಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀವಿ, ಮುಚ್ಚಿಸ್ಕೊಡಿ ಅಂತ ಕೇಳಿದ್ರೆ, ಊರಿಗೆ ಸಂಪರ್ಕ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದೀವಿ. ಅವರು ಮಲ್ಟಿಪ್ಲೆಕ್ಸ್ ಅವ್ರ ಜೊತೆ ಸೇರ್ಕೊಂಡು ಅವ್ರಿಗೆ ಅನುಕೂಲ ಮಾಡೋಕ್ಕೋಸ್ಕರ ನಮಗೆ ತುಂಬಾ ತೊಂದರೆ ಮಾಡ್ತಾ ಇದ್ದಾರೆ.
ಯಾರು?
ಈ ತಹಸೀಲ್ದಾರ್ ಮತ್ತೆ ವಿ ಎ ರಘುಪತಿ ಅವರು ಅವರು ಅವ್ರ ಹತ್ರ ದುಡ್ಡು ಇಸ್ಕೊಂಡು ಇಸ್ಕೊಂಡು ಬರೀ ಅವ್ರ ಮಾತೇ ಕೇಳ್ತಾ ಇದ್ದಾರೆ, ನಮ್ಗೆ ಅನುಕೂಲನೇ ಮಾಡ್ಕೊಡ್ತಾ ಇಲ್ಲ.
ಯಾರು?
ನಮ್ಮ ಊರು ಗ್ರಾಮಸ್ಥರಿಗೆ ಹತ್ತು ದಿನ ಆಯ್ತು, ನಾವು ಊರಿಗೆ ಸಂಪರ್ಕಕ್ಕೆ ತುಂಬಾ ತೊಂದರೆ ಆಗಿದೆ. ದಯವಿಟ್ಟು ಈ ಯಾವ ಸಂಬಂಧಪಟ್ಟ ಇಲಾಖೆಯವರು ಇದಕ್ಕೆ ಈ ವಿ ಎ ಮತ್ತೆ ತಹಸೀಲ್ದಾರ್ ಈ ತರ ಭ್ರಷ್ಟ ಅಧಿಕಾರಿಗಳಿದ್ರೆ ನಮ್ಗೆ ತುಂಬಾ ತೊಂದರೆ ಆಗುತ್ತೆ, ಮತ್ತೆ ತುಂಬಾನೇ ಅನಾನುಕೂಲ ಆಗುತ್ತೆ ರೈತರಿಗೆ. ಇವರಿಂದ ಇವರಿಬ್ರು ಭ್ರಷ್ಟ ಅಧಿಕಾರಿ ಮಲ್ಟಿಪ್ಲೆಕ್ಸ್ ಅಂತ ದುಡ್ಡಿರೋ ಅಂತವ್ರ ಹತ್ರ ದುಡ್ಡು ಇಸ್ಕೊಂಡು ಎ ಟಿ ಎಂ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಈ ತರ ಎ ಟಿ ಎಂ ಮಾಡ್ಕೊಂಡು ಅವ್ರ ಹತ್ರ ದುಡ್ಡು ಇಸ್ಕೊಂಡು ಪ್ರತಿ ಟೈಮ್ಗೂ ನಾವು ಅರ್ಜಿ ಹಾಕಿದಾಗ ಕೇಳಕ್ ಹೋದಾಗೆಲ್ಲ ಅವ್ರ ಹತ್ರ ಎ ಟಿ ಎಂ ಮಾಡ್ಕೊಂಡು ಅವ್ರ ಹತ್ರ ದುಡ್ಡು ಇಸ್ಕೊಂಡು ನಮ್ಗೆ ತೊಂದರೆ ಮಾಡ್ತಾ ಇದ್ದಾರೆ, ನಮ್ಗೆ ಅನುಕೂಲ ಮಾಡ್ಕೊಡ್ತಿಲ್ಲ. ಅದೇ ವಿ ಎ ಮತ್ತೆ ರಘುಪತಿ ಅವರು ಮತ್ತೆ ತಹಸೀಲ್ದಾರ್ ಅವ್ರಿಗೆ ಅವ್ರಿಗೂ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ, ಅವ್ರ ಮಾತೇ ಕೇಳ್ತಾ ಇದ್ದಾರೆ. ನಾವು ಗ್ರಾಮಸ್ಥರ ಮಾತೇ ಕೇಳ್ತಾ ಇಲ್ಲ. ತಹಸೀಲ್ದಾರ್ ಆಗ್ಲಿ, ವಿ ಎ ಆಗ್ಲಿ, ರಘುಪತಿ ಅವರಾಗ್ಲಿ ಮತ್ತೆ ತಹಸೀಲ್ದಾರ್ ಆಗ್ಲಿ, ಬರೀ ಆ ಮಲ್ಟಿಪ್ಲೆಕ್ಸ್ ಪ್ರಭಾವಿಗಳ ಅಂತ ಇದಾರಲ್ಲ ಅವ್ರ ಹತ್ರ ದುಡ್ಡು ಇಸ್ಕೊಂಡು ಫ್ಯಾಕ್ಟ್ರಿ ಅವ್ರ ಹತ್ರ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಇದನ್ನ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ನಿಮ್ಮನ್ನ ಕಳಕಳಿಯಾಗಿ ಬೇಡ್ಕೊಂತೀವಿ. ರೈತರ ಪರವಾಗಿ, ನಮ್ಮ ಗ್ರಾಮಸ್ಥರ ಪರವಾಗಿ ನಿಮ್ಮನ್ನ ಕೇಳ್ಕೊಂತಾ ಇದೀವಿ. ದಯವಿಟ್ಟು ನಮ್ಗೆ ದಾರಿ ಬಿಡಿಸ್ಕೊಡಿ. ಹತ್ತು ದಿನ ಆಗಿದೆ ಊರಿಗೆ ಸಂಪರ್ಕ ಇಲ್ದಿರಂಗೆ. ಈ ರಘುಪತಿ ಮತ್ತೆ ತಹಸೀಲ್ದಾರ್ ಅವರು ಈ ತರ ಕೆಲಸ ಮಾಡಬಾರ್ದಾಯ್ತು. ನಮ್ಗೆ ಒಬ್ರು ಒಳ್ಳೆ ಅಧಿಕಾರಿ ಆಗಿ, ಒಬ್ರು ಮ್ಯಾಜಿಸ್ಟ್ರೇಟ್ ಆಗಿ ಅವರು ನಮ್ಮ ತಾಲೂಕಿಗೆ ಇಂಥ ಕೆಲಸ ಮಾಡಿದ್ರೆ ನಾವ್ ಎಲ್ಲೋಗೋಣ? ನಾವು ಮ್ಯಾಜಿಸ್ಟ್ರೇಟ್ ಅಂತ ಒಬ್ಬ ತಹಸೀಲ್ದಾರ್ ಅದನ್ನೇ ಕೇಳಿ ಕೇಳಿ ಸಾಕಾಗೋಗಿದೆ. ನಾವು ಊರವರೆಲ್ಲ ಹೋಗಿ ಎಷ್ಟು ಸಲ ಕೇಳಿದೀವೋ, ಧರಣಿ ಕೂತಿದೀವಿ, ರಿಕ್ವೆಸ್ಟ್ ಮಾಡಿದೀವಿ, ಎಲ್ಲಾ ತರ ಪ್ರಯತ್ನ ಪಟ್ಬಿಟ್ಟಿದೀವಿ ಸ್ವಾಮಿ. ಆದ್ರೆ ದಾರಿ ಸಿಗ್ತಾ ಇಲ್ಲ, ನಮ್ಗೆ ಪರಿಹಾರನೇ ಸಿಗ್ತಾ ಇಲ್ಲ. ಆ ತರ ಪರಿಸ್ಥಿತಿ ಆಗಿದೆ.